ಅಸ್ಸಲಾಮು ಅಲೈಕುಮ್. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ ಅಲ್ಹಮ್ದುಲಿಲ್ಲ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. ಸೊ ನಾನಿವತ್ತು ಮೂರು ಅಂಗಡಿ ಮಾಡ್ತಾ ಇದ್ದೇನೆ ಆಮ್ಲದ್ದು, ನೆಲ್ಲಿಕಾಯಿದು. ಸೊ ನೋಡಿ, ಒಂದು ನೆಲ್ಲಿಕಾಯಿ ತೊಗೊಂಡಿದ್ದೇನೆ 1 ಕೆಜಿದಷ್ಟು. ಅದು ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಬಿಸಿ ಆಗ್ತಾ ಬರುವಾಗ ನೆಲ್ಲಿಕಾಯಿ ತೊಳೆದು ಸ್ವಲ್ಪ ಬಿಸಿ ಮಾಡ್ತೇನೆ, ಸ್ವಲ್ಪ ಉಪ್ಪು ಹಾಕ್ತೇನೆ. ಇದು ನೀರು, ಉಪ್ಪು ನೀರು ಹಾಕೋದು ನೆಲ್ಲಿಕಾಯಿ. ಅದು ಬಿಸಿ ಆದಮೇಲೆ ಸ್ವಲ್ಪ ತಣ್ಣಗಾದ ಮೇಲೆ ಕಾಯಿಮೆಣಸು ಹಾಕಿ, ತುಂಬ ಹಾಕಿ ಕಾಯಿಮೆಣಸು, ಮತ್ತು ಲಿಂಬೆ ರಸ ಹಾಕಿ ಮತ್ತು ಬಾಟ್ಲಿಯಲ್ಲಿ ಇಟ್ಟು ಇಡಿ. ಒಂದು ದಿವಸ ಕಂಪ್ಲೀಟ್ ಆಗಲಿ, ಮರು ದಿವಸ ಬೇಕಾದರೆ ತಿನ್ಬೋದು. ಒಂದು ತಿಂಗಳಿಗೋಸ್ಕರ ನೀವು ಇಡ್ಬೋದು, ಏನೂ ಹಾಳಾಗೋದಿಲ್ಲ. ಚಪ್ಪೆ ನೀರಲ್ಲಿ ಮಾಡಬೇಡಿ, ಇದೇ ಥರ ಬಿಸಿ ನೀರಲ್ಲಿ ಮಾಡಿ. ಬಾಯ್ಲ್ ಆಗಲಿ, ಬಿಸಿ ನೀರಲ್ಲಿ ನೆಲ್ಲಿಕಾಯಿ ಹಾಕುವಾಗ ಸ್ವಲ್ಪ ಬೇಯಲಿ, ಬೆಂದ ಮೇಲೆ ಬಂದ್ ಮಾಡಿ. ಚಪ್ಪೆ ಆದಮೇಲೆ ಕಾಯಿ ಮೆಣಸು ಮತ್ತು ಸ್ವಲ್ಪ ಉಪ್ಪು, ಲಿಂಬೆ ಹಾಕಿದರೆ ಆಯಿತು, ಅಷ್ಟೇ. ಚಪ್ಪೆ ಆದಮೇಲೆ ಬಾಟ್ಲಿಗೆ ಹಾಕಿ, ಗ್ಲಾಸ್ ಬಾಟ್ಲಿಗೆ ಮುಚ್ಚಿಡಿರಿ. ಸೊ ನೀರು ಕರೆಕ್ಟಾಗಿ ಇರಲಿ ಫುಲ್ಲು, ಇಲ್ಲಾಂದರೆ ಹಾಳಾಗುತ್ತದೆ. ಅದೇ ನೀರು ಹಾಕಿದರೆ ಆಯಿತು. ನೋಡಿ, ರೆಡಿ ಆಯಿತು. ಮತ್ತೊಂದು ಮಾಡ್ತಾ ಇದ್ದೇನೆ ನಾನು ಸ್ವೀಟ್ ಹಲ್ವ. ಮತ್ತು ಬಾಯ್ಲ್ ಮಾಡಿದ ಮೇಲೆ ನೋಡಿ, ಈ ಥರ ತೆಗಲಿಕ್ಕೆ ಆಗುತ್ತೆ ಸ್ವಲ್ಪ ಬೆಂದ ಮೇಲೆ. ಮತ್ತು ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡಿ, ಉಪ್ಪು ಹಾಕದೇ ನಾನು ಬಾಯ್ಲ್ ಮಾಡಿದ್ದು ಇದು. ಸೊ ಈ ಥರ ಬೇರೆ ಬೀಜ ಬೇರೆ ಮಾಡಿ, ಇದು ಬೇರೆ ಮಾಡಿ, ಉಪ್ಪು ಹಾಕದೆ ಬಾಯ್ಲ್ ಮಾಡಿ. ಮತ್ತೊಂದು ತವ ಇಟ್ಟಿದ್ದೇನೆ ನೋಡಿ, ಇದು ಮಿಕ್ಸಲ್ಲಿ ಗ್ರೈಂಡ್ ಮಾಡಿ ತಗೊಂಡು ಬಂದಿದ್ದೇನೆ. ಆ ತವಕ್ಕೆ ಅದು ಹಾಕಿದರೆ ಆಯಿತು. ಸಣ್ಣಾಗಿ ಗ್ರೈಂಡ್ ಮಾಡಿ ಆಯಿತಾ. ಬಾಯ್ಲ್ ಆದ ಮೇಲೆ ಪೀಸ್ ಪೀಸ್ ಮಾಡಿ, ಅದು ಕೈಯಲ್ಲೇ ಪೀಸ್ ಆಗುತ್ತೆ, ಅದು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿದರೆ ಆಯಿತು. ಮತ್ತು ಇದು ನಾನು 3 ಟೈಪ್ ಇದು ಮಾಡ್ತಾಯಿದ್ದೇನೆ ಬೇರೆ ಬೇರೆ ಸ್ಟೈಲಲ್ಲಿ ನೋಡಿ. ಮತ್ತು ಎಷ್ಟು ಬೆಲ್ಲ ಬೇಕು ಅಷ್ಟು ಹಾಕಿ. ನಾನು 1/4 ಕೆ ಜಿಯಷ್ಟು ಮಾಡ್ತಾಯಿದ್ದೇನೆ. ಸೊ 1/4 ಕೆ ಜಿಯಷ್ಟು ಜಾಸ್ತಿನೇ ಬೆಲ್ಲ ಹಾಕಿದ್ದೇನೆ. ಸ್ವಲ್ಪ ಜೀರಾ, ಸ್ವಲ್ಪ ಅಜ್ವಾನ್, ಸ್ವಲ್ಪ ಕಾಯಿ ಮೆಣಸು ಹಾಕಿ ಗುದ್ದಿದ ಮೇಲೆ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ. ಸ್ವಲ್ಪ ಒಳ್ಳೆ ಕಲೆಯಲ್ಲಿ ಸ್ವಲ್ಪ ಹಲ್ವ ಥರ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಬ್ಲ್ಯಾಕ್ ನಮ್ಮ salt ಇದ್ದರೆ ಒಳ್ಳೆಯದು. ಮತ್ತು ಆಮ್ಚೂರು ಹಾಕ್ತಾ ಇದ್ದೇನೆ. ಹುಳಿ ಇರುತ್ತೆ ಮಟನ್ನು, ನಾನು ಆಮ್ಚೂರು ಹಾಕ್ತೇನೆ, ಯಾಕಂದರೆ ಅದು ಸ್ವಲ್ಪ ಕಹಿ ಕಹಿ ಇರ್ತದಲ್ವ, ಆಗ ಅಲ್ಲಿ ಕರೆಕ್ಟ್ ಆಗುತ್ತೆ ಅಂತ. ಒಳ್ಳೆ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ ಸ್ವಲ್ಪ ಬೇಯಲಿ. ನನ್ನ ವೀಡಿಯೋ ಇಡಲಿಕ್ಕೆ ಯಾರು ಇರಲಿಲ್ಲ, ಮತ್ತು ಲಾಸ್ಟ್ ನನ್ನ ಬ್ರದರ್ ಬಂದ ಇಟ್ಕೊಳ್ಳಿಕ್ಕೆ. ಸೊ ಫಸ್ಟ್ ಯಾರು ಇರಲಿಲ್ಲ, ಅದಕ್ಕೆ ಒಂದೇ ಕೈಯಲ್ಲಿ ಒಂದು ಮೊಬೈಲ್ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಬರ್ತದೆ ಪಾತ್ರೆ ಬಿಟ್ಕೊಂಡು ಬರುವಾಗ. ನೋಡಿ, ಹಲ್ವ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಬೀಜ ಹಾಕಿದರೆ ಆಯಿತು, ಹಲ್ವ ರೆಡಿ. ಮತ್ತು ನಾನು ಲಡ್ಡು ಯಾವ ಥರ ಮಾಡೋದು ಎಂದು ತೋರಿಸ್ತೇನೆ. ಚಪ್ಪೆ ಇದೇ ಥರ ಚಪ್ಪೆ ಆದ ಮೇಲೆ ಒಂದು ಚಮಚದಲ್ಲಿ ತೆಗೀರಿ. ತೆಗೆದ ಮೇಲೆ ಇದು ನಾನು ಸಕ್ಕರೆ ಪುಡಿ ಮಾಡಿದ್ದು, ಅದು ಸ್ವಲ್ಪ ಸಕ್ಕರೆ ಹಾಕಿ ಉಂಡೆ ಮಾಡಿದರೆ ಆಯಿತು. ನಿಮಗೆ ಎಷ್ಟು ದೊಡ್ಡ ಉಂಡೆ ಮಾಡಬೇಕು ಅಷ್ಟು ದೊಡ್ಡ ಉಂಡೆ ಮಾಡಿ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಉಂಡೆ ಮಾಡಿದ್ದೇನೆ, ಯಾಕಂದರೆ ನಮ್ಮ ಮಗು ಅಳ್ತಾ ಇದ್ದ. ನಿಮಗೆ ಎಷ್ಟು ಚಿಕ್ಕ ಬೇಕು ಅಷ್ಟು ಚಿಕ್ಕ ಮಾಡಿ. ನೀವು ನೋಡಿರ್ಬೋದು, ಬೇಕರಿಯಲ್ಲಿ ಎಲ್ಲ ಸಿಗ್ತದೆ, ಸೇಮ್ ಅದೇ ಥರ ಆಗಿದೆ ಅಲ್ವಾ? ನೋಡಿ, ನಾನು ಚಿಕ್ಕ ಮಾಡಿ ಸ್ವಲ್ಪ ತೋರಿಸಿದೆ ನಿಮಗೋಸ್ಕರ. ಮತ್ತು ನಾನು ಮಾಡಿ ಸ್ವಲ್ಪ ದೊಡ್ಡ ಮಾಡಿದ್ದೇನೆ, ಯಾಕಂದರೆ ಮಗು ಬಿಡ್ತಾ ಇರಲಿಲ್ಲ, ಅಳ್ತಾ ಇದ್ದ, ಅದಕ್ಕೋಸ್ಕರ. ಮತ್ತು ನೋಡಿ, ಇದಕ್ಕೆ ನಾನು ಬೀಜ ಹಾಕಿದೆ. ಅಲ್ವಾ, ನೆಲ್ಲಿಕಾಯ್ದ ಹಲ್ವ ರೆಡಿ ಆಯಿತು.